ಸಮಾರೋಪ ಸಮಾರಂಭ ನಡೀಬೇಕಾದ್ರೆ ಹೊರಗಡೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಇಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದೆ ಬೆಳಗಾವಿಯಲ್ಲಿ, ರಾಣಿ ಶುಗರ್ಸ್ ಆಗಿರ್ಬೋದು, ಇಲ್ಲಿ ಮಾರ್ಕಂಡೇಯ ಶುಗರ್ಸ್ ಆಗಿರ್ಬೋದು, ಅದೆಲ್ಲ ಓವರ್ ಆಗಿದೆ. ಅದ್ರ ಬಗ್ಗೆ ಕ್ರಮ ಯಾಕೆ ತಗೊಳ್ತಿಲ್ಲ?
ಈಗ ನೋಡಿ, ಆಯ್ತು, ಸತ್ಯಾಗ್ರಹ ಮಾಡ್ತಕ್ಕಂಥದ್ದು ಗಾಂಧೀಜಿಯವರು ಕೊಟ್ಟಂತಹ ಒಂದು ಅಸ್ತ್ರ.
ಕಾರ್ಖಾನೆಗಳ ಸುರಕ್ಷತೆಗೆ ಅಂತ.
ತನಗೇನಾದ್ರೂ ಅನ್ಯಾಯ ಆದ್ರೆ, ತಮಗೇನಾದ್ರೂ ಯಾವುದೇ ರೀತಿಯ ತೊಂದರೆಗಳಾದ್ರೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ, ಅಂದ್ರೆ ಸತ್ಯವನ್ನ ಆಗ್ರಹ ಮಾಡ್ತಕ್ಕಂಥದ್ದು ಸತ್ಯಾಗ್ರಹ, ಗೊತ್ತಾಯ್ತಾ? ಅದರಲ್ಲಿ ಅವರು ಏನೋ ಸತ್ಯಾಗ್ರಹ ಮಾಡ್ತಾರೆ, ಅದರಲ್ಲಿ ಸತ್ಯಾಂಶಗಳು ಏನಿರ್ತವೆ, ಸರ್ಕಾರ ಅದನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತದೆ.
ಸರ್, ರಾಜ್ಯದಲ್ಲಿ ಸಚಿವರ ಖಾತೆ ಬದಲಾವಣೆ ಆಗುತ್ತಂತ
ಸಚಿವರ ಸಂಪುಟದಲ್ಲಿ ಕೆಲವು ಜನರಿಗೆ ಕೋಪ್ ಕೊಡ್ತಾರೆ ಅಂತ ಚರ್ಚೆ ನಡೀತಾ ಇದೆ. ಏಳರಿಂದ ಎಂಟು.
ಯಾರು ಹೇಳಿದವರು?
ಚರ್ಚೆ ಆಗ್ತದೆ, ಚರ್ಚೆ ಆಗ್ತಾ ಇದೆ.
ಚರ್ಚೆ ಆಗ್ತಿದೆ ಸರ್.
ಚರ್ಚೆ ಆದ್ರೆ ಆ ಸರ್- ಆ ಚರ್ಚೆಗೆ ಯಾವುದೇ ರೀತಿಯ ಸ್ಪಂದನೆ ಸಿಗೋದಿಲ್ಲ ಅಂತಕ್ಕಂಥದ್ದು, ಮತ್ತು ಈ ಸದ್ಯದಲ್ಲಿ ಯಾವುದೇ ರೀತಿಯ ಆ ತರದ ಚಿಂತನೆ ಪಕ್ಷದಲ್ಲಿ ಇಲ್ಲ.
ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಅಸಮರ್ಥರನ್ನು ಕೈ ಬಿಟ್ಟಿದ್ರು, ಅಸಮರ್ಥರನ್ನು ಕೈ ಬಿಟ್ಟಿದ್ರು ಈ ಹಿಂದೆ ಹದಿಮೂರರಲ್ಲಿ ಸಿಎಂ ಆಗಿದ್ದ ಸಂದರ್ಭದಲ್ಲಿ.
ಹಾ?
ಇಲ್ಲೂ ಕೂಡ ಅದೇ ರೀತಿ ಯಾರು ಅಸಮರ್ಥರನ್ನು ಕೈ ಬಿಡ್ತಾರೆ ಅನ್ನೋದು.
ನೋಡಿ, ಸಮರ್ಥರು ಅಸಮರ್ಥ ಎಲ್ಲ ಸಮರ್ಥರು, ನೂರ ಮೂವತ್ತಾರು ಜನನು ಕೂಡ ಸಮರ್ಥರೆ. ಅದರಲ್ಲಿ ಯಾರಿಗ ಅವಕಾಶ ಕೊಡಬೇಕು ಕೊಡಬಾರ್ದು ಅಂತಕ್ಕಂಥ ಅಂತಿಮ ನಿರ್ಣಯವನ್ನ ಹೈಕಮಾಂಡ್ ತೆಗೆದುಕೊಳ್ತದೆ. ಅದರಿಂದ ಹೈಕಮಾಂಡ್ ನಲ್ಲಿ ಯಾವ ರೀತಿಯ ತೀರ್ಮಾನಗಳು ಬರ್ತವೆ, ಅದನ್ನ ಎಲ್ಲಾ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಕೂಡ ಹೈಕಮಾಂಡ್ ನಿರ್ಣಯಕ್ಕೆ ಬದ್ಧರಾಗಿ ಅವರು ಇರ್ತಕ್ಕಂಥದ್ದು ಆಗಿದೆ. ರೀಶಫಲ್ ಇಲ್ಲ, ಈ ಸದ್ಯದಲ್ಲಿ ಆ ರೀತಿಯ ಚಿಂತನೆ ಯಾವುದೂ ಇಲ್ಲ. Thank you.